ಸಿನಿಮಾಗಳಲ್ಲೂ ಭಾಗವಹಿಸಿ ಇವಾಗ ಒಂದು 14 ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀವಿ. ಯಾವ್ಯಾವ ಚಳುವಳಿಗಳಂದರೆ ನಮ್ಮ ದಲಿತ್ ಬಹುಜನ, ರೈತ ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳು, ಭ್ರಷ್ಟಾಚಾರ ವಿರುದ್ಧ ಯಾರ್ಯಾರು ವೈಜ್ಞಾನಿಕವಾಗಿ ಒಂದು ಉತ್ತಮ ಸಮಾಜ, ಒಂದು ಸಂವಿಧಾನದ ಸಮಾಜದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ. ಏನಿದು ಉತ್ತಮ ಸಮಾಜ, ಏನಿದು ಸಂವಿಧಾನದ ಸಮಾಜ ಅಂದರೆ ನಮ್ಮ ಪ್ರಕಾರ, ನಮ್ಮ ವ್ಯಾಖ್ಯಾನದ ಪ್ರಕಾರ ಅದು ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ. ಸೊ ಆ ಸಮ ಸಮಾಜನ ನಾವು ಹೆಂಗೆ ಕರ್ನಾಟಕಕ್ಕೆ ನಿರ್ಮಾಣ ಮಾಡ್ಬೋದು, ನಾವು ಹೆಂಗೆ ಕಾಗವಾಡಕ್ಕೆ ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದನ್ನು ಇವತ್ತು ನಿಮ್ಮ ಮುಂದೆ ಪ್ರೆಸೆಂಟೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರ ನಂತರ ನಾವು ಒಂದು ಸಂವಾದ, ಒಂದು ಚರ್ಚೆ, ನಾವು ಹೇಗೆ ಇದನ್ನು ಏನಾದ್ರು ಪ್ರಶ್ನೆಗಳಿದ್ದರೆ, ಸಲಹೆಗಳಿದ್ದರೆ, ಅನುಭವದ ಮಾತುಗಳು ಹಿರಿಯರಿಂದ ನೀವೆಲ್ಲ ಹೇಳಿ. ನಮಗೆ ಮುಖ್ಯವಾಗಿ ಇವಾಗಲೇ 86 ಮತಕ್ಷೇತ್ರದಲ್ಲಿ ಇದೇ ಥರ ಸಭೆ ನಡೆಸಿದ್ವಿ. ಈಗ ತಾನೇ ಅಥಣಿ ಮುಗಿಸ್ಕೊಂಡು ಬಂದು ಇದು ಒಂದು 87ನೇ ಮತಕ್ಷೇತ್ರ. ಇವಾಗ ನಾವು ಈ ಇಡೀ ಬೆಳಗಾವಿ ಡಿಸ್ಟ್ರಿಕ್ಟ್ನಲ್ಲಿ 15 ಮತಕ್ಷೇತ್ರಗಳಲ್ಲೂ 18ರಲ್ಲಿ 15 ನಾವೆಲ್ಲ ಕಡೆ ಹೋಗಿ ಈ ಥರ ಒಂದು ಸಭೆ ಚರ್ಚೆ ಮಾಡಿಬಿಟ್ಟು ನಮ್ಮ ಇಡೀ ಕರ್ನಾಟಕ, ಅಖಂಡ ಕರ್ನಾಟಕದ ಏಳಿಗೆಗೋಸ್ಕರ ಮತ್ತು ಸಮ ಸಮಾಜ ದೃಷ್ಟಿಯಲ್ಲಿ ಹೆಂಗೆ ಕಟ್ಟೋಕ್ಕೋಸ್ಕರ ನಿಮ್ಮ ಮುಂದೆ ಇವಾಗ ಪ್ರೆಸೆಂಟೇಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಈ ಪ್ರೆಸೆಂಟೇಷನ್ ನಿಮಗೆ ಕಾಣಿಸುತ್ತೆ ಅನಿಸುತ್ತೆ, ಇಲ್ಲಿ ಕ್ಲಿಯರಾಗಿ ಕಾಣುತ್ತಲ್ವಾ? ಸೊ ಕ್ಲಿಯರಾಗಿ ಕಾಣೋದ್ರಿಂದ ಒಂದು ಮಟ್ಟಕ್ಕೆ ಕಾಣುತ್ತೆ. ನಾನು ನಿಮ್ಮ ಮುಂದೆ ಇವಾಗ ಪ್ರೆಸೆಂಟೇಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವು ಆದಷ್ಟು ತಾಳ್ಮೆಯಿಂದ ಒಂದು 20 ನಿಮಿಷ ನೀವು ಕಾದರೆ ಮತ್ತು ಫೋನ್ ಸೈಲೆಂಟ್ ಹಾಕಿದ್ರೆ ನಾವು ಅದಾದ್ಮೇಲೆ ನಾವು ಖಂಡಿತ ಚರ್ಚೆ ಮಾಡ್ತೀವಿ. ಮೊದಲನೇದಾಗಿ ನಾವು ಇವತ್ತು ಏನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕರ್ನಾಟಕ ಮತ್ತು ಭಾರತಕ್ಕೆ ಪರ್ಯಾಯ ರಾಜಕಾರಣ. ನಮಗೆ ಪರ್ಯಾಯ ಆಲೋಚನೆಗಳು, ಪರ್ಯಾಯ ಚರ್ಚೆಗಳು, ಪರ್ಯಾಯ ಸಿದ್ಧಾಂತಗಳು, ಪರ್ಯಾಯ ವಿಚಾರಗಳು ಬಂದಷ್ಟು ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ. ಪ್ರಜಾಪ್ರಭುತ್ವ ಗಟ್ಟಿಯಾದರೆ ಒಂದು ಉತ್ತಮ ಸಮಾಜ ನಮ್ಮ ಮುಂದಿನ ಪೀಳಿಗೆಗೆ ನಾವು ಕಟ್ಟೋ ಸಾಧ್ಯತೆಗಳು ಬರುತ್ತೆ. ನಾವು ಇವತ್ತು ಏನು ಅರ್ಥ ಮಾಡ್ಕೋಬೇಕು, ನಾವು ಬದಲಾವಣೆ ಪರಿವರ್ತನೆ ಬಯಸೋರಾಗಿ ನಾವು ನಮ್ಮ ಶತ್ರುನ ಗುರುತಿಸ್ಬೇಕು. ನಮ್ಮ ಶತ್ರು ಇರೋರು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಪಕ್ಷದವರಲ್ಲ, ಯಾವ ಭಾಷೆಯವರಲ್ಲ. ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದಿಂದ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನೇ ನಮ್ಮ ಶತ್ರು. ಈ ವ್ಯವಸ್ಥೆಯಲ್ಲಿ ಯಾರ್ಯಾರ ಜಾತಿ, ಲಿಂಗ, ಕುಟುಂಬ, ವರ್ಗ, ಭಾಷೆನಲ್ಲಿ ಪ್ರಬಲರಿರ್ತಾರೋ ಅವ್ರ ಪರವಾಗಿ, ಅವ್ರ ಸುತ್ತಮುತ್ತ ಇರೋ ಪರವಾಗಿ, ಅವ್ರ ಕುಟುಂಬದ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ. ಬೇರೆ ಹಿಂದೆಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಸೊ ಈ ವ್ಯವಸ್ಥೆ ನಮ್ಮ ಶತ್ರು ಅನ್ನೋದು ನಾವು ಮೊದಲನೇದಾಗಿ ಗುರುತಿಸ್ಬೇಕು. ಎರಡನೇದಾಗಿ ನಾವು ರಾಜಕಾರಣಿಗಳು ಆಯ್ಕೆ ಮಾಡ್ತೀವಿ. ರಾಜಕಾರಣಿಗಳು ಆಯ್ಕೆ ಮಾಡೋದು ಅವರು ಒಂದು ರಾಜ್ಯದ ಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆನ ರಾಜಕಾರಣಿಗಳು ಆಯ್ಕೆ ಮಾಡ್ತಾರೆ. ಆದರೆ ದುರಂತ ಮತ್ತು ವಿಪರ್ಯಾಸ ಏನಂದ್ರೆ ಅವರು ಸ್ವ ಅಧಿಕಾರ, ಸ್ವ ಹಣ, ಸ್ವ ಪ್ರತಿಷ್ಠೆಗಾಗಿ ಅವ್ರು ಕೆಲಸ ಮಾಡೋದು ಹೆಚ್ಚಾಗಿದೆ. ಇದು ಅನೇಕ ಕಾರಣಗಳು ಇರ್ಬೋದು. ಇದು ಒಂದು ಅವರ ಪಕ್ಷದ ಒತ್ತಡಗಳು ಇರ್ಬೋದು, ಅವರ ವೈಯಕ್ತಿಕ ಇಚ್ಛಾಶಕ್ತಿಯ ಧೈರ್ಯದ ಕೊರತೆ ಇರ್ಬೋದು. ನಮ್ಮ ವಾದ ಏನಂದ್ರೆ ಅವ್ರ ರಾಜ್ಯದ ಹಿತಾಸಕ್ತಿಗಳಿಗಿಂತ ಅವರ ಒಂದು ಸ್ವಹಿತಾಸಕ್ತಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ವಾದ. ಸೊ ನಾವೇನ್ ಮಾಡಬೇಕು? ನೀವೆಲ್ಲ ನಿಮ್ಮ ನಿಮ್ಮ ರೀತಿಯಲ್ಲಿ ಸಾಮಾಜಿಕ ಹೋರಾಟಗಳು, ಆರ್ಥಿಕತೆಗೋಸ್ಕರ ಹೋರಾಟಗಳು, ಬೇರೆ ಬೇರೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ. ಇವತ್ತಿನ ನಾವು ಮಾಡಬೇಕಾಗಿದ್ದು ಪೊಲಿಟಿಕಲ್ ಆಕ್ಟಿವಿಸಮ್, ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ನಮ್ಮ ಹೋರಾಟ. ಈ ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳು ಅಂತ ನಾವು ಹೆಂಗ್ ವ್ಯಾಖ್ಯಾನಿಸ್ತೀವಿ ಅಂದ್ರೆ ಎಡ, ಮಧ್ಯ ಮತ್ತು ಬಲ ಅಂತ ವ್ಯಾಖ್ಯಾನಿಸ್ತೀವಿ.
ಎಡಪಂಥಿ ಅಂದ್ರೆ ಯಾರು? ಕೇರಳದ ಪಕ್ಷಗಳು, ಮುಂಚೆ ತ್ರಿಪುರ, ವೆಸ್ಟ್ ಬೆಂಗಾಲ್ ಇರೋ ಒಂದು ಕಮ್ಯುನಿಸ್ಟ್ ಪಕ್ಷಗಳು, ಅವ್ರು ಎಡಪಂಥಿ. ಬಲಪಂಥಿ ಅಂದ್ರೆ ಯಾರು? ಅವರು ಒಂದು RSS Hindutva, ಅವರು ಒಂದು 35% ಕರ್ನಾಟಕದಲ್ಲಿ, 38% ದೇಶದಲ್ಲಿ, ಕೇಂದ್ರ ಸರ್ಕಾರದ 3 ಸಲ ಗೆದ್ದಿರೋರು. ಮಧ್ಯಪಂಥಿ ಅಂದ್ರೆ ಯಾರು? ರಾಜ್ಯ ಸರ್ಕಾರ ಮತ್ತು ಈ ಥರ ಯಥಾಸ್ಥಿತಿ ಮನೋವಾದಿ ಪಕ್ಷಗಳು. ಅವರು ಒಂದು ಅಧಿಕಾರ ಹಿಡಿಬೇಕು ಅನ್ನೋ ಉದ್ದೇಶ, ಅಧಿಕಾರ ಬಂದ ಮೇಲೆ ಏನು ಮಾಡೋದು ಅನ್ನೋದು ಗೊತ್ತಿಲ್ಲ, ಅಲ್ಲೇ ಇರ್ತಾರೆ, ಅಲ್ಲೇ ಒಂದು ಯಥಾಸ್ಥಿತಿ ಕಾಪಾಡೋದು. ಇದು ಒಂದು ಎಡ ಮಧ್ಯ ಬಲ ನಮ್ಮ ವ್ಯಾಖ್ಯಾನ. ಬನ್ನಿ ಬನ್ನಿ, ನಮಸ್ಕಾರ ನಮಸ್ಕಾರ, ಬನ್ನಿ.
ಈ ಕಡೆ ಬರ್ರಿ, ಚೇರ್ ಬರ್ತದ.
ಈ ಕಡೆ ಬರ್ರಿ, ಒಳಗೆ ಚೇರ್ ಅದ.
ಈ ಎಡ ಮಧ್ಯ ಬಲ ನಡುವೆ ನಮ್ಮ ಸಿದ್ಧಾಂತ ಏನು ಬಹಳ ಮುಖ್ಯ ಆಗುತ್ತೆ. ನಮ್ಮ ಸಿದ್ಧಾಂತ, ಈ ಸ್ಲೈಡ್ ಬಹಳ ಮುಖ್ಯವಾದ ಸ್ಲೈಡ್. ನಮ್ಮ ಸಿದ್ಧಾಂತ ಇಲ್ಲಿ ಸಮಾನತೆ, ನ್ಯಾಯ, ವೈಚಾರಿಕತೆ ಮತ್ತೆ ಸಂವಿಧಾನದ ಪೀಠಿಕೆ. ನಮ್ಮ ಸಂವಿಧಾನದಲ್ಲಿ ಸಮಾನತೆ ಅನ್ನೋದು ಸಂವಿಧಾನದಲ್ಲಿ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಾವೆಲ್ಲ ಬೇರೆ ಬೇರೆ ಜಾತಿಗಳು, ಬೇರೆ ಬೇರೆ ಲಿಂಗಗಳು, ಬೇರೆ ಬೇರೆ ಊರುಗಳಿಗೆ, ಬೇರೆ ಬೇರೆ ಧರ್ಮಗಳಿಗೆ ಹುಟ್ಟಿರ್ಬೋದು, ಜನಿಸಿರ್ಬೋದು. ಅದು ಯಾವುದು ನಮ್ಮ ಆಯ್ಕೆ ಅಲ್ಲ. ಹುಟ್ಟಿದ ಮೇಲೆ ಏನು ಮಾಡ್ತೀವಿ ಅದು ನಮ್ಮ ಕೈಯಲ್ಲಿದೆ, ಅದು ನಮ್ಮ ಆಯ್ಕೆ. ಹುಟ್ಟಿದ ಮೇಲೆ ನಾವು ಸಮ ಸಮಾಜಕ್ಕೋಸ್ಕರ ಶ್ರಮಿಸ್ತೀವಿ, ಸಮಾನತಾವಾದಿಗಳಾಗ್ತೀವಿ. ನಮಗೆ ನ್ಯಾಯ ನ್ಯಾಯ ಅನ್ನೋದು ಕೂಡ ಸಂವಿಧಾನ ಪೀಠಿಕೆಯಲ್ಲಿದೆ. ನ್ಯಾಯ ಅನ್ನೋದು ಒಂದು ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು ಅನ್ನೋ ನಾವು ವ್ಯಾಖ್ಯಾನಿಸ್ತೀವಿ. ಆ ನ್ಯಾಯನ ಕಾರ್ಯರೂಪಕ್ಕೆ ತರಬೇಕು ಅಂದರೆ ವೈಚಾರಿಕತೆ, ವೈಜ್ಞಾನಿಕತೆ, ಆರ್ಟಿಕಲ್ 51A ಹೆಚ್ಚು ಮನೋಭಾವನ ತರೋದು ಬಹಳ ಮುಖ್ಯ. ಮತ್ತು ಸಂವಿಧಾನ ಪೀಠಿಕೆನ ಎತ್ತಿ ಹಿಡಿಯೋದು. ಇವತ್ತು ಸಂವಿಧಾನದ ಅಡಿಯಲ್ಲಿ ಅಸ್ತಿತ್ವದಲ್ಲಿ 2800 ಪಕ್ಷಗಳಿವೆ. ಇವರೆಲ್ಲ ಕೂಡ ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ಬೋದು. ಆದರೆ ನಮ್ಮ ಪ್ರಕಾರ ಈ 2800 ಪಕ್ಷಗಳು ಬೇರೆ ಬೇರೆ ರೀತಿ ಸಂವಿಧಾನ ಜೇಬಿಂದ ತೆಗಿಬಹುದು, ಶರ್ಟ್ ಹಾಕೋಬಹುದು, ಬ್ಯಾಗ್ ಹಾಕೋಬಹುದು, ಸಂವಿಧಾನ ಜಾಥಾ ಮಾಡಬಹುದು. ಆದರೆ ಯಾರಾದರೂ ಅವ್ರು ಯಾರು ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ, ಯಾರಾದರೂ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ ಅಂದರೆ ನಿಮ್ಮಂತ ನಮ್ಮಂತ ಸಮ ಸಮಾಜವಾದಿಗಳು ಮಾತ್ರ ಅನ್ನೋದು ನಮ್ಮ ವ್ಯಾಖ್ಯಾನ. ಸೊ ನಾವು ಇವತ್ತು ಸಮ ಸಮಾಜ ಕಟ್ಟಬೇಕು ಅಂದರೆ ನಮಗೆ ಶಕ್ತಿ ರಚನೆಗೆ ಪ್ರತಿರೋಧ ತರಬೇಕು. ಪ್ರತಿಯೊಂದು ನಿಂತಿದ್ದ ಶಕ್ತಿ ರಚನೆಗಳ ಮೇಲೆ ಜಾತಿ, ಲಿಂಗ, ವರ್ಗ, ಉದ್ಯೋಗ, ಭಾಷೆ, ಇದೆಲ್ಲ ಶಕ್ತಿ ರಚನೆ. ಆ ಶಕ್ತಿ ರಚನೆ ಹಿಂಗಿರುತ್ತೆ, ಅದಕ್ಕೆ ಪ್ರತಿರೋಧ ಹೆಂಗ್ ತರೋದು? ತಳಮಟ್ಟದಿಂದ ಏರ್ಸೋದು, ಮತ್ತೆ ಬಹಳ ಮುಖ್ಯವಾಗಿ ಮೇಲಿಂದ ಇಳಿಸೋದು. ಒಂದು ಸಮ ಸಮಾಜ ಕಟ್ಟೋದು. ನಾವು ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಆರ್ಥಿಕವಾಗಿ 1% ಶ್ರೀಮಂತರ ಹತ್ರ 40ರಿಂದ 50% ಆಸ್ತಿ ಇದೆ. 1% ಅಲ್ಲಿ 40ರಿಂದ 50% ಆಸ್ತಿ. ಬಡ 50% ಹತ್ರ ಕೇವಲ 3% ಇದೆ. ಇದನ್ನ ಹೆಂಗ್ ಸರಿ ಮಾಡಿಸೋದು? ತಲ ಮೇಲಿಂದ ಪ್ರಗತಿಪರ ತೆರಿಗೆ ಹಾಕಿ ಸ್ವಲ್ಪ ಇಳಿಸೋದು, ತಳಮಟ್ಟದಿಂದ ಮರು ಹಂಚಿಕೆ ಮಾಡಿ ಬೆಳೆಸೋದು. ಪ್ರತಿಯೊಂದರಲ್ಲೂ ಈ ತರ ಮೇಲಿಂದ ಇಳಿಸೋದು, ತಳಮಟ್ಟದಿಂದ ಬೆಳೆಸೋದು. ಸೊ ಆ ನಿಟ್ಟಲ್ಲಿ ಇದು ಒಂದು ಪ್ರತಿರೋಧದ ಒಂದು ಸಿದ್ಧಾಂತ. ಈ ತರ ಪ್ರತಿರೋಧ ಸಿದ್ಧಾಂತ ಒಂದು ಸಮ ಸಮಾಜದ ಒಂದು ಅವರ ಪರಿಕಲ್ಪನೆಯಲ್ಲಿ ಒಂದು 20ನೇ ಶತಮಾನದ ಯಾರ್ಯಾರು ಹೋರಾಟ ಮಾಡ್ತಾರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್, ಕಾಂಶಿರಾಮ್ ಅವರು. ಇದನ್ನ ನಾವು ಎಡಪಂಥಿ, ಬಲಪಂಥಿ, ಮಧ್ಯಪಂಥಿ ಅಂತ ವ್ಯಾಖ್ಯಾನಿಸಲ್ಲ. ನಮ್ದೇ ಆದ ಒಂದು ಸತ್ಯಪಂಥಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಅದನ್ನು ಅವ್ರ ಜೀವಮಾನದಲ್ಲಿ ಭಾರತೀಯ ಪಂಥಿ ಅಂತ ಕರೀತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಂಬೆ ಪ್ರೆಸಿಡೆನ್ಸಿನ 1936-37ನಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ ಕಟ್ಟಿ 17 ಸೀಟಲ್ಲಿ 14ರಿಂದ 15 ಸೀಟ್ ಗೆಲ್ತಾರೆ.
ತಂದೆ ಪೆರಿಯಾರ್ ಅವರು ದ್ರಾವಿಡ ಪರಿಕಲ್ಪನೆ ತಂದು ತಮಿಳುನಾಡಿನಲ್ಲಿ ಯಾವ ಹಿಂದಿ ಡೆಲ್ಲಿ ಪಕ್ಷಗಳು ಇಲ್ಲದೆ ಅಲ್ಲೇ ಆದ ಒಂದು ಪ್ರಾದೇಶಿಕ ಗಟ್ಟಿಯಾದ ಜಾತಿ ವಿನಾಶ, ಪುರುಷ ಪ್ರಧಾನ ವ್ಯವಸ್ಥೆ ವಿರುದ್ಧ ಒಂದು ಭಾಷೆಯ ಗಟ್ಟಿಯಾದ ಒಂದು ಪರಿಕಲ್ಪನೆ ದ್ರಾವಿಡಿಯನಿಸಮ್ ಇವತ್ತಿಗೂ ಅದು ತಮಿಳುನಾಡಿನಲ್ಲಿ ಅವರ ಒಂದು ಸೊಗಡನ್ನ ಉಳಿಸೋಕೆ ಒಂದಿದೆ ಗಟ್ಟಿಯಾದ ಶಕ್ತಿ. ಕಾಂಶಿರಾಮ್ಜಿಯವರು ಬಹುಜನ ಪರಿಕಲ್ಪನೆ ಅಂತ ಒಂದು 80ನೇ ದಶಕ, 90ನೇ ದಶಕ, 2006ರವರೆಗೂ ಅವರು ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ UPನಲ್ಲಿ ತಂದು 2007ರಿಂದ 12 ಒಂದು ಬಹುಮತ ಅಧಿಕಾರಕ್ಕೆ ಬರ್ತಾರೆ. ಈ ಸತ್ಯಪಂಥ, ಈ 20ನೇ ಶತಮಾನ ಅಂಬೇಡ್ಕರ್ವಾದ, ದ್ರಾವಿಡವಾದ, ಬಹುಜನವಾದ ನಾವ್ ಹೆಂಗೆ ಕರ್ನಾಟಕಕ್ಕೆ ನಾವು ಕಾರ್ಯರೂಪಕ್ಕೆ ತರಬಹುದು, ಕರ್ನಾಟಕಕ್ಕೆ ನಾವ್ ಹೆಂಗೆ ಅದನ್ನು ಥಿಯರಿಯಿಂದ ಪ್ರಾಕ್ಟೀಸಿಗೆ ತರಬಹುದು, 10 ಅಂಶಗಳ ಮುಖಾಂತರ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು 20ನೇ ಶತಮಾನದ ಹೋರಾಟಗಳನ್ನೇ ನಾವು ಕರ್ನಾಟಕಕ್ಕೆ ಒಂದು ಸಮ ಸಮಾಜ ದೃಷ್ಟಿನಲ್ಲಿ ನಾವ್ ಹೆಂಗ್ ತರ್ಬೋದು ಅನ್ನೋದನ್ನ ನೀವು 10 ಪಾಯಿಂಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಶತ್ರು ಶುರುವಾಗಿದ್ದು 10ರಿಂದ 11 ವರ್ಷಗಳಿಂದ ಅಲ್ಲ, 2014 ಅಲ್ಲ, 10ರಿಂದ 12 ಸಾವಿರ ವರ್ಷಗಳಿಂದ. ಯಾವಾಗಿಂದ ಅಸಮಾನತೆಯ ವ್ಯವಸ್ಥೆ ಶುರುವಾಯಿತೋ ಆವಾಗಿಂದ ನಮಗೆ ಶತ್ರು ಶುರುವಾಗುತ್ತೆ. ಮೊದಲನೇ ಅಸಮಾನತೆ ಪುರುಷ ಪ್ರಧಾನದ ವ್ಯವಸ್ಥೆ, ಅದು ಕೂಡ ನಮಗೆ ಇವತ್ತಿನ ದಿನ ಜೀವನ, ಅದು ಕೂಡ ಬೇರೆ ಬೇರೆ ಹಂತದಲ್ಲಿ ಜೀವಂತ ರೂಪ. ಅದನ್ನ ನಾವು ಮನೆ ಒಳಗೆ ಮನೆ ಹೊರಗೆ ಬೇರೆ ಬೇರೆ ರೀತಿ ಇದೆ. ಇದನ್ನ ನಮಗೆ ಆರ್ಥಿಕ ಲಿಂಗ ಸಮಾನತೆ ಆಗಿರ್ಬೋದು, ಸ್ವಾತಂತ್ರ್ಯದಲ್ಲಾಗಿರ್ಬೋದು, ಸುರಕ್ಷತೆಯಲ್ಲಾಗಿರ್ಬೋದು, ಇದನ್ನ ಕಾರ್ಯರೂಪಕ್ಕೆ ತರಕ್ಕೆ ನಮಗೆ ಲಿಂಗ ಸಮಾನತೆಯ ಕಾರ್ಯಕ್ರಮಗಳು, ಮಹಿಳೆಯರು ಮತ್ತು ಲೈಂಗಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯದ ಯೋಜನೆಗಳು ತರೋದು ಬಹಳ ಮುಖ್ಯ. ನಮ್ಮ ಮಾದರಿಗಳಾದ ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್ ಹುಟ್ಟಿರೋದು ಗಂಡಸರಾಗಿ ಹುಟ್ಟಿದ್ರು. ಆದರೆ ಹುಟ್ಟಿದ ಮೇಲೆ ಅವರೆಲ್ಲ ಸ್ತ್ರೀವಾದಿಗಳಾಗಿದ್ದು, ಲಿಂಗ ಸಮಾನತಾವಾದಿಗಳಾಗಿದ್ದು. ನಾವು ಕೂಡ ಮೊದಲನೇ ಅಸಮಾನತೆ ಆ ಒಂದು ಪುರುಷ ಪ್ರಧಾನ ವ್ಯವಸ್ಥೆಗೆ ನಾವು ಒಂದು ಪ್ರತಿರೋಧ ತರಕ್ಕೆ ಲಿಂಗ ಸಮಾನತೆ ಯೋಜನೆಗಳು ನಮಗೆ ಬೇಕು. ಎರಡನೇ ಅಸಮಾನತೆ 3,500 ವರ್ಷದ ಒಂದು ಬ್ರಾಹ್ಮಣ್ಯದ ವ್ಯವಸ್ಥೆ, ವರ್ಣ ಜಾತಿ ವ್ಯವಸ್ಥೆ. ಇದಕ್ಕೆ ನಾವು ಪ್ರತಿರೋಧ ತರಬೇಕು ಅಂದ್ರೆ ಏನ್ ಮಾಡಬೇಕು ಅಂದ್ರೆ ಕಾಂಶಿರಾಮ್ಜಿಯು ಒಂದು ಬಹುಜನ ಪರಿಕಲ್ಪನೆ ತರ್ತಾರೆ. SC, ST, OBC, minority. ನಾವು ಕರ್ನಾಟಕದಲ್ಲಿ ಅಹಿಂದ ಅಂತ ಹೇಳ್ಬೋದು, ಅಲ್ಪಸಂಖ್ಯಾತ ಹಿಂದುಳಿದ ದಲಿತರು. ಅಹಿಂದ ಬಹುಜನ ಎರಡು ಒಂದೇ, ಆದ್ರೆ ಅಹಿಂದನಲ್ಲಿ ST ಅನ್ನೋದಿಲ್ಲ. ನಾವು ಇವತ್ತಿನ ದಿನ ಇದು ಏನಿದೆ ಬ್ರಾಹ್ಮಣ್ಯದ ವ್ಯವಸ್ಥೆ ಅಂದ್ರೆ ಜನ್ಮ ಆಧಾರಿತವಾದ ಬೇರೆ ಬೇರೆ ಶ್ರೇಣೀಕೃತವಾದ ಸವಲತ್ತು ಅಥವಾ ವಂಚನೆ. ಇವತ್ತು ಒಂದು ಸಮುದಾಯಗಳು ಹುಟ್ಟಿದ ತಕ್ಷಣ ಕೆಲವು ಸಮುದಾಯಗಳು ಎಲ್ಲ ರೀತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಭೂಮಿ ಎಲ್ಲ ಥರ ಸವಲತ್ತು ಸಿಗುತ್ತೆ. ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ವಂಚನೆ. ಈ ಜನ್ಮ ಆಧಾರಿತವಾದ ಅಸಮಾನತೆಯನ್ನು ಸರಿಪಡಿಸಬೇಕು ಅಂದ್ರೆ ಈ ಬಹುಜನ ಅಥವಾ ಅಹಿಂದ ನಾವು ಅದನ್ನ ಎಕ್ಸ್ಪ್ಯಾಂಡ್ ಮಾಡಿ SC, ST, MBC, OBC, ಅಲೆಮಾರಿಗಳು ಮತ್ತೆ ಧಾರ್ಮಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯದ ಯೋಜನೆಗಳು ಅಂತ ತರಬಹುದು. ಇದನ್ನ ನಮಗೆ ಜಾತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಮುಖಾಂತರ, ವೈಜ್ಞಾನಿಕವಾದ ಸಮೀಕ್ಷೆ ಮುಖಾಂತರ ನಾವ್ ಹೆಂಗೆ ಯಾರ್ಯಾರು ಈ ವ್ಯವಸ್ಥೆಯಲ್ಲಿ ವಂಚನೆ ಆಗಿದೆ ಅವ್ರನ್ನ ಅರ್ಥ ಅವ್ರಿಗೆ ನ್ಯಾಯ ಒದಗಿಸೋದು. ಇದು SCನಲ್ಲಿ 101 ಸಮುದಾಯಗಳು, STಗಳಲ್ಲಿ 50ರಿಂದ 54, ಅದು ಒಂದು ಕಾಡಲ್ಲಿರ್ಬೋದು, ನಾಡಲ್ಲಿರ್ಬೋದು. MBC ಅಂದ್ರೆ OBCಗಳ ಒಂದು ಒಳ ಮೀಸಲಾತಿ, ಒಂದು OBCಗಳ sub classification, MBC most backward caste, more backward caste, ಅತಿ ಮತ್ತು ಅತ್ಯಂತ ಹಿಂದುಳಿದ ಸಮುದಾಯಗಳು, OBC ಸಮುದಾಯಗಳು ಮತ್ತು ಅಲೆಮಾರಿಗಳು. ಅಲೆಮಾರಿಗಳು ಅಂದರೆ ಎಲ್ಲ ರೀತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ವಸತಿನಲ್ಲಿ ಎಲ್ಲ ರೀತಿಯಲ್ಲೂ ಹಿಂದುಳಿದಿದೆ. ಈ ಸಮುದಾಯಗಳಿಗೆ ಎಲ್ಲ ಭಾಗದಲ್ಲೂ ಅನ್ಯಾಯ ಆಗಿದೆ. ಈ ಸಮುದಾಯಗಳಿಗೆ ನಾವೆಲ್ಲ ಒಂದ್ ಕಡೆ ಸರಿ ಮಾಡಬೇಕು ಅಂದರೆ ಈ ಜಿಲ್ಲಾಧಿಕಾರಿ ವ್ಯವಸ್ಥೆ ಇಲ್ಲ, ಈ ಕಡೆ ಮಾಡೋದು ಎಲ್ಲ ಕಡೆ ಕೇಳ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲೂ ಮಾಡ್ತಾ ಇಲ್ಲ. ಸೊ ನಾವು ಹೆಂಗೆ ಅಲೆಮಾರಿಗಳಿಗೆ ದೊಡ್ಡ ಪ್ರಮಾಣದ ನ್ಯಾಯ ಒದಗಿಸ್ಬೋದು, ಅದು ನಮ್ಮ ಆಲೋಚನೆ ಇರಬೇಕು. ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯ ಯೋಜನೆ, ಇದು ಅಂಕಿಅಂಶ ದಾಖಲೆ ಪುರಾವೆಗಳ ತಕ್ಕಂತೆ ನಾವು ತರೋದು ಬಹಳ ಮುಖ್ಯ ಆಗುತ್ತೆ. ಇದು ಬ್ರಾಹ್ಮಣ್ಯದ ವ್ಯವಸ್ಥೆ ವಿರುದ್ಧ ಪ್ರತಿರೋಧ. ಸೊ ಈ ಪುರುಷ ಪ್ರಧಾನ ವ್ಯವಸ್ಥೆ, ಬ್ರಾಹ್ಮಣ್ಯದ ವ್ಯವಸ್ಥೆ, ಈ ಮೂರನೇದು ಬಂಡವಾಳಶಾಹಿ ವ್ಯವಸ್ಥೆಗೆ ಪ್ರತಿರೋಧ. ನಮಗೆ ಸಂವಿಧಾನ ಪೀಠಿಕೆದ ಸಮಾಜವಾದ ಇದೆ, ಆದರೆ ಯಾರ ಪರವಾಗಿ ಈ ಸರ್ಕಾರಗಳು ನಿಂತಿದ್ದಾರೆ, ಯಾರ ಪರವಾಗಿ ಟಿಕೆಟ್ ಕೊಡ್ತಾರೆ, ಯಾರ ಪರವಾಗಿ ಕಾನೂನುಗಳು ರೂಪಿಸ್ತಾರೆ, ಯಾರ ಪರವಾಗಿ ಬೇರೆ ಬೇರೆ ಯೋಜನೆ ತರ್ತಾರೆ ಅಂದರೆ ನಮಗೆ ಈ ಏರ್ಪೋರ್ಟ್ನಲ್ಲಿ ಓಡಾಡೋ 3% ಜನರಿಗೆ ಎರಡನೇ ಮೂರನೇ ಏರ್ಪೋರ್ಟ್ ತರ್ತಾರೆ, ಅವ್ರಿಗೆ ಟಿಕೆಟ್ ಕೊಡೋರು, ಅವ್ರ ಮಕ್ಕಳು ಮೊಮ್ಮಕ್ಕಳೇ ಬೆಳೀತಾ ಇದ್ದಾರೆ, ಬೇರೆ ಬೇರೆಯವರೆಲ್ಲ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ. ಸೊ ಇವಾಗ ನಾವು ಯಾರ ಪರವಾಗಿ ನಿಂತ್ಕೋಬೇಕು ಸಮಾಜವಾದ ಅಂದರೆ ಬಡವರು, ಮಧ್ಯಮ ವರ್ಗದವರು, ಮತ್ತೆ ನಮ್ಮ ಕಾರ್ಮಿಕ ರೈತ ವರ್ಗ, ನಮ್ಮ ಶ್ರಮಜೀವಿ ವರ್ಗ, ಕಾರ್ಮಿಕರ ಪರವಾಗಿ ನಿಂತ್ಕೋಬೇಕನ್ನೋ ನಮಗೆ ಸಿದ್ಧಾಂತ ಇದ್ದ ನಮಗೆ. ಆದರೆ ಈ ವ್ಯವಸ್ಥೆಯಲ್ಲಿ ಯಾರ ಪರವಾಗಿದ್ದಾರೆ, ಮಾಲೀಕರಿಗೆ ಅನ್ಯಾಯ ಆಗ್ತಾ ಇರೋ ಈ ವ್ಯವಸ್ಥೆ ಅಂತ ಹೇಳ್ಕೊಳ್ಳೋರಿಗೆ ಕಾರ್ಮಿಕರ ಬಗ್ಗೆ ಖಂಡಿತ ಕಾಳಜಿ ಇರಲ್ಲ. ರೈತರಂದ್ರೆ 86% ರೈತರು 1ರಿಂದ 5 ಎಕರೆ ಒಳಗೆ ಇರೋರೆ. ಸೊ ರೈತರಿಗೂ ಕೂಡ ರೈತರ ಭೂಮಿ 400 ಎಕರೆಯಷ್ಟು ರೈತರೇತರರು ತಗೋಬೋದು, ಕಾರ್ಪೊರೇಟ್ ಸೆಕ್ಟರ್ ಪರವಾಗಿದ್ದಾರೆ ಈ ಸರ್ಕಾರಗಳು, ಅದು ನ್ಯಾಯ ಇಲ್ಲ. ಭೂಮಿ ವಿಚಾರದಲ್ಲಿ ಇವತ್ತು ಭೂಮಿ ಅನ್ನೋದು ನಾವು ಜನ ಜಾಸ್ತಿ ಇದ್ದೀವಿ, ಭೂಮಿ ಕಡಿಮೆ ಇದೆ. 10ರಿಂದ 12,000 ವರ್ಷಗಳಿಂದ ಯಾರ ಹತ್ರ ಭೂಮಿ ಇರುತ್ತೋ ಅವರೇ ಪ್ರಬಲರು, ಯಾರ ಹತ್ರ ಭೂಮಿ ಇಲ್ವೋ ಅವ್ರ ಹತ್ರ ಬೇರೆ ಬೇರೆ ಹಂತಕ್ಕೆ ಅಪ್ರಬಲರು. ಸೊ ಈ ಭೂಮಿ ವಿಚಾರದಲ್ಲಿ ಹೆಂಗೆ ಸರ್ಕಾರಗಳು ನ್ಯಾಯದ ಪರವಾಗಿ ನಿಂತಿರ್ಬೋದು, ಭೂರಹಿತ ವರ್ಗದ ಪರವಾಗಿ ನ್ಯಾಯ ಒದಗಿಸೋಕ್ಕೆ ಕಾರ್ಯರೂಪಕ್ಕೆ ಯೋಜನೆಗಳು ತರಬೇಕು. ಸೊ ಈ ರೀತಿಯಲ್ಲಿ ಭೂಮಿ ನಮ್ಗೆ ನ್ಯಾಯ ಒದಗಿಸ. ಉದ್ಯೋಗ ಅಂದ್ರೆ ಬೆಂಗಳೂರಿನಲ್ಲಿರೋರು ಡಾಲರ್ಸ್ ಕಾಲೋನಿ, ಸದಾಶಿವನಗರ ಬೆಳೆಯೋದಷ್ಟೇ ಅಲ್ಲ, ಎಲ್ಲ ಭಾಗದ ಯುವಕರಿಗೆ ಎಲ್ಲ ಒಂದು ಕಾಳಜಿ ಇರೋ ಈ ಭಾಗದ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ ಈ ಭಾಗದಲ್ಲಿರೋ ಉದ್ಯೋಗ ನಾವು ಸೃಷ್ಟಿ ಮಾಡಬೇಕು. ತೆರಿಗೆಗಳು ನಾವು ಇಟ್ಕೊಳ್ಳಿ, ಎಲ್ಲ ವಿಚಾರಗಳು ಒಂದಕ್ಕೊಂದು ಪೋಣಿಸ್ಕೊಂಡಿದೆ. ನಾವು 5 ತ್ಯಾಪೆ ಹಚ್ಚೋ ಸ್ಕೀಮ್ಗಳು ತಂದ್ಬಿಟ್ಟು ಅಧಿಕಾರಕ್ಕೆ ಬರ್ಬೋದು, ಆದರೆ ಅಲ್ಲಿಂದ ನಾವು ಉತ್ತಮವಾದ ಕರ್ನಾಟಕ ಕಟ್ಟಕ್ಕಾಗಲ್ಲ. ನಾವೇನು ಮಾಡಬೇಕು ಅಂದರೆ ಈ ತೆರಿಗೆಗಳ ವಿಚಾರದಲ್ಲಿ ನಾನು ಹೇಳಿದ್ದೀನಿ, 1% ಶ್ರೀಮಂತರ 40ರಿಂದ 50% ಆಸ್ತಿ ಇದೆ. ಇದನ್ನ 20-30 ತಲೆಮಾರಷ್ಟಿರೋರಿಗೆ ಪ್ರಗತಿಪರವಾಗಿ ತೆರಿಗೆ ಹಾಕೋದು, ಅವರ ಐಷಾರಾಮಿ ಗಾಡಿಗಳ ಮೇಲಾಗಿರ್ಬೋದು, ಅವರ ಒಂದು ಭೂಮಿಗಳ ಮೇಲಾಗಿರ್ಬೋದು. ಅದನ್ನು 4 ಲಕ್ಷ ಕೋಟಿ ನಮ್ಮ ಬೊಕ್ಕಸನ ಹೆಚ್ಚಳ ಮಾಡಿ ಅದನ್ನು 5-6 ಅಷ್ಟು ಮಾಡಿ ಅದನ್ನು ಜನರಿಗೆ ಸಾಮಾಜಿಕ ನ್ಯಾಯ ಕೊಡೋಕ್ಕೆ, ಆರ್ಥಿಕ ನ್ಯಾಯ ಕೊಡೋಕ್ಕೆ, ನಾವು ಹೆಂಗೆ ಶಿಕ್ಷಣ, ಉದ್ಯೋಗನ, ಆರೋಗ್ಯನ ಬೆಳೆಸೋದಕ್ಕೆ ಎಲ್ಲ ರೀತಿ ತೆರಿಗೆಗಳು ಬೇಕು. ಒಂದಕ್ಕೊಂದು ಪೋಣಿಸ್ಕೊಂಡಿದೆ. ಖಾಸಗೀಕರಣ ವಿರೋಧಿ. ಖಾಸಗೀಕರಣ ಅನ್ನೋದು ಕೂಡ ನಮಗೆ ಅದು ಒಂದು ಜನರ ಆಸ್ತಿನ ಶ್ರೀಮಂತರಿಗೆ ಹೋಗ್ತಾ ಇದೆ, ಖಾಸಗಿ ಕಂಪನಿಗೆ ಹೋಗ್ತಾ ಇದೆ. ಅದು ಬಿಟ್ಟು ನಮಗೆ ಸುಧಾರಣೆ ಆಗಿ ಜನರ ಆಸ್ತಿ ಜನರ ಹತ್ರನೇ ಇರಬೇಕು. ಸೊ ಆ ಸಮಾಜವಾದ ನಾವು ಬಹಳ ಮುಖ್ಯ. ಮೂರನೇದು ಈ ಒಂದು ಬಂಡವಾಳಶಾಹಿ ವ್ಯವಸ್ಥೆ, ಬ್ರಾಹ್ಮಣ್ಯದ ವ್ಯವಸ್ಥೆ, ಬಂಡವಾಳಶಾಹಿ ಒಂದು ಪುರುಷ ಪ್ರಧಾನ ವ್ಯವಸ್ಥೆ ವಿರುದ್ಧದ ಪ್ರತಿರೋಧ.
ನಾಲ್ಕನೇದು ಸೆಕ್ಯುಲರಿಸಂ. ಸೆಕ್ಯುಲರಿಸಂ ಅನ್ನು 1976ರಲ್ಲಿ ಸೇರಿಸಲ್ಪಟ್ಟಿದೆ. ಆದರೆ ಸೆಕ್ಯುಲರಿಸಂ ಬಹಳ ಮುಖ್ಯವಾಗಿ ಅದು ಒಂದು basic structure of the constitution ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಏನಿದು ಸೆಕ್ಯುಲರಿಸಂ? ಸೆಕ್ಯುಲರಿಸಂ ಅಂದ್ರೆ ಸರ್ವಧರ್ಮ ಸಮನ್ವಯ ಅಲ್ಲ. ಸೆಕ್ಯುಲರಿಸಂ ಯಾವುದೇ ಗೂಗಲ್ ತೆಗೆದು ನೋಡಿ, ಯಾವುದೇ ಡಿಕ್ಷನರಿ ತೆಗೆದು ನೋಡಿ, ಸೆಕ್ಯುಲರಿಸಂ ಅಂದ್ರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕತನ. ಪ್ರತ್ಯೇಕತನ ಅಂದ್ರೆ ಆರ್ಟಿಕಲ್ 25 ಅಡಿಯಲ್ಲಿ ನಿಮ್ಮ ಧರ್ಮನ ನಿಮ್ಮ ಮನೆಯಲ್ಲಿ ಅಥವಾ ಧರ್ಮೇತರವಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಧರ್ಮಕ್ಷೇತ್ರಗಳು ಆಚರಣೆ ಮಾಡೋಕೆ ಖಂಡಿತ ಹಕ್ಕಿದೆ. ಆದರೆ ಸರ್ಕಾರಗಳು ಅವ್ರು ವೈಯಕ್ತಿಕವಾಗಿ ಯಾವುದೇ ಧರ್ಮ ಪಾಲನೆ ಮಾಡಿದ್ರು ಕೂಡ ಸರ್ಕಾರದ ಹಣನ ಯಾವುದೇ ಧರ್ಮ ಅಂದ್ರೆ ಅದು ಬಹುಸಂಖ್ಯಾತ ಧರ್ಮ ಆಗಿರ್ಬೋದು, ಅಲ್ಪಸಂಖ್ಯಾತರ ಧರ್ಮಗಳಿಗಾಗಿರ್ಬೋದು, ಇದನ್ನ ಬಳಸಕ್ಕೆ ಶುರು ಮಾಡಿದಷ್ಟು ಕೋಮು ಶಕ್ತಿಗಳು ಬೆಳೆಯುತ್ತೆ, ಬಹಳ ಗದ್ದಲ ಆಗುತ್ತೆ, ಬಹಳ ಸಮಸ್ಯೆ ಆಗುತ್ತೆ. ಸೊ ನಾನು ನಿಜವಾಗ್ಲೂ ಸೆಕ್ಯುಲರಿಸಂ ಅನ್ನೋದು ಅದನ್ನು ಧರ್ಮ ನಿರಪೇಕ್ಷತೆ ಅಂತ ವ್ಯಾಖ್ಯಾನಿಸ್ಬೋದು. ದತ್ತಾಂಶ ಆಧಾರಿತವಾಗಿ ಅಭಿವೃದ್ಧಿ ಹೊರತು ಧರ್ಮ ಆಧಾರಿತವಾಗಿ ಅಲ್ಲ ಅನ್ನೋದನ್ನ ನಾವು ಬಹಳ ಮುಖ್ಯವಾಗಿ ಕಾರ್ಯರೂಪಕ್ಕೆ ತರೋದು ಪಾಯಿಂಟ್ 4. ಐದನೇ, ಭಾಷಾ ಹಕ್ಕುಗಳು, ಸಾಂಸ್ಕೃತಿಕ ವಿಚಾರಗಳು ಮತ್ತು ಪ್ರಾದೇಶಿಕತೆ. ಇವತ್ತು ನಮ್ಮ ಕರ್ನಾಟಕ ತನನೇ ನಮ್ಮ ದೇಶ ಪ್ರೇಮ, ನಮ್ಮ ಕರ್ನಾಟಕ ತನನೇ ನಮ್ಮ ಭಾರತೀಯತನ. ಇವತ್ತು 30 ರಾಜ್ಯಗಳಿದ್ದಾಗ ಈ ಹಿಂದಿಯ ಡೆಲ್ಲಿ ಪಕ್ಷಗಳಿಗೆ ಕರ್ನಾಟಕತನ ಮುಖ್ಯ ಆಗಲ್ಲ. ಇವ್ರಿಗೆ ಏನು ಮುಖ್ಯ ಆಗತ್ತೆ ಅಂದ್ರೆ ನಮಗೆ ಅಧಿಕಾರ ಬೆಂಗಳೂರಿನಲ್ಲಿ ಇಟ್ಕೊಂಡು ಅವ್ರ ಅಧಿಕಾರ ವಿಸ್ತರಣೆ ಮಾತ್ರ ಮುಖ್ಯ ಆಗುತ್ತೆ. ನಮ್ಮ ಕರ್ನಾಟಕತನ ಅಂದ್ರೆ, ನಮ್ಮ ಪ್ರಾದೇಶಿಕತನ ಅಂದ್ರೆ ಭಾಷೆನೂ ಮುಖ್ಯ ಆಗುತ್ತೆ. ಭಾಷೆಯಲ್ಲೂ ಒಂದು ಶಕ್ತಿ ರಚನೆ ಇದೆ. ಹಿಂದಿ, ಇಂಗ್ಲಿಷ್, ಸಂಸ್ಕೃತ. ಹಿಂದಿ ಅನ್ನೋದು ರಾಷ್ಟ್ರೀಯತೆಯ ದಾಳಿ, ಇಂಗ್ಲಿಷ್ ಅನ್ನೋದು ಆರ್ಥಿಕ ದಾಳಿ, ಸಂಸ್ಕೃತ ಸಾಂಸ್ಕೃತಿಕ ದಾಳಿ. ಮಧ್ಯದಲ್ಲಿ ಕನ್ನಡ, ತಳಮಟ್ಟದ ತುಳು, ಕೊಡವ, ಬ್ಯಾರಿ, ಲಂಬಾಣಿ, ಆದಿವಾಸಿ, ಅಲೆಮಾರಿ ಭಾಷೆಗಳು, ದಕ್ಕನಿ ಉರ್ದು. ನಮ್ಮ ಭಾಷೆಗಳನ್ನ ತಳಮಟ್ಟದಲ್ಲಿ ಬೆಳೆಸೋದು, ಈ ಒಂದು ಭಾಷೆಗಳ ಮೇಲೆ ಸ್ವಲ್ಪ ಇಳಿಸೋದು, ಭಾಷೆಯ ಸಮಾನತೆ. ನಮ್ಮ ಭಾಷಿಕರ ವಿರುದ್ಧ ಅಲ್ಲ, ಭಾಷೆ ಅನ್ನೋದು ಕೂಡ ಸಮ ಸಮಾಜ, ಸಮ ಭಾಷೆ ಸಮಾನತೆಯೂ ಬೇಕು. ಸಾಂಸ್ಕೃತಿಕ ವಿಚಾರದಲ್ಲೂ ಕೂಡ ನಮಗೆ ಹೆಂಗೆ ಸಾಂಸ್ಕೃತಿಕವಾಗಿ ನ್ಯಾಯ ಕೊಡಬೇಕು. ನಾವು ಇಟ್ಕೊಳ್ಳಿ, ನೀವು ಒಂದು ಸಮುದಾಯ ಹುಟ್ಟಿದ ತಕ್ಷಣ ನಿಮ್ಮ ಸಂಸ್ಕೃತಿ ಶ್ರೇಷ್ಠ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಸಂಸ್ಕೃತಿಗೂ ಇದೆ. ಬಹಳ ಜನ ಮಾತಾಡ್ತಾರೆ ಬಹುತ್ವದ ಬಗ್ಗೆ. ಬಹುತ್ವ, ಒಳಗೊಳ್ಳುವಿಕೆ, ವೈವಿಧ್ಯತೆ ಸಂವಿಧಾನ ಪೀಠಿಕೆಯಲ್ಲಿಲ್ಲ. ನ್ಯಾಯ ಅನ್ನೋ ಸಂವಿಧಾನ ಪೀಠಿಕೆಯಲ್ಲಿದೆ. ಆ ಒಂದು ಸಾಂಸ್ಕೃತಿಕ ನ್ಯಾಯ ಎತ್ತಿ ಹಿಡಿಯೋದು ಕೂಡ ಬಹಳ ಮುಖ್ಯವಾದ ಪ್ರಾದೇಶಿಕ ಮನಸ್ಥಿತಿ ಇರಬೇಕು. ಆರನೇದು, ಪರಿಸರ ಸಂರಕ್ಷಣೆ ಮತ್ತು ನೀರು. ಇವತ್ತಿನ ನಮಗೆ ನಾಡು ಉಳಿಸ್ಬೇಕು ಅಂದ್ರೆ ಕಾಡನ್ನು ಬೆಳೆಸ್ತಾ ಬರಬೇಕು. ದುರಂತ ಏನಂದ್ರೆ ಬೇರೆ ಬೇರೆ ಥರ ವಿನಾಶಕಾರಿ ಲಾಬಿಗಳು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾವೆ. ಭೂಮಿ, ಗಣಿಗಾರಿಕೆ, ಮರ, ಮರಳು, ರೆಸಾರ್ಟು, ವ್ಯಕ್ತಿಗಳು ಬೆಳೀತಾ ಇದ್ದಾರೆ. ಅದರಿಂದ ಪರಿಸರ ಹಾನಿ ಆಗ್ತಾ ಇದೆ. ಪರಿಸರ ಹಾನಿಯಾಗಿ ನಮ್ಮ ಆರೋಗ್ಯ ಕೆಡ್ತಾ ಇದೆ, ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಆಗ್ತಾ ಇದೆ. ನಮಗೆ ಇವತ್ತಿನಿಂದ ಅರಣ್ಯ ವಿಸ್ತರಣೆ ಜೊತೆ ಹೆಚ್ಚಿನ ಪರಿಸರ ಸ್ನೇಹಿ ಕಾರ್ಯಕ್ರಮಗಳಾಗಿರ್ಬೋದು, ನೀರು ಜಲಮೂಲಗಳ ಸಂರಕ್ಷಣೆ ಆಗಿರ್ಬೋದು, ಇದು ಕೂಡ ನಮಗೆ ಆರನೇದು ನಮ್ಗೆ ಬಹಳ ಮುಖ್ಯ ಆಗುತ್ತೆ. ಕಾಡನ್ನು ಕೂಡ ಪರಿಸರವನ್ನು ಬೆಳೆಸೋದು. ಏಳನೇದು, ಭ್ರಷ್ಟಾಚಾರ ವಿರೋಧ. ಭ್ರಷ್ಟಾಚಾರ ಅನ್ನೋದು ಇದು ತಾಂಡವ ಆಡ್ತಾ ಇದೆ, ನಮ್ಮೆಲ್ಲರಿಗೂ ಗೊತ್ತಿದೆ.
ಇದನ್ನ ಫೈಟ್ ಮಾಡಬೇಕು ಅಂದ್ರೆ ಲೋಕಲ್ ಲೆವೆಲ್ ಫೈಟ್ ಮಾಡೋಕ್ಕಾಗಲ್ಲ, ಮೇಲಿಂದ ಗುರಿ ಇಟ್ಕೊಂಡು ಇಳಿಸ್ತಾ ಬರಬೇಕು. ಯಾವುದು ಭ್ರಷ್ಟಾಚಾರ ಗುರಿ ಇಡಬೇಕು ಅಂದ್ರೆ MLAಗಳು, ಮಿನಿಸ್ಟರ್ಗಳು ಅದನ್ನು ಗುರಿ ಇಡಬೇಕು ಅಂದ್ರೆ ಲೋಕಾಯುಕ್ತನ ಬಲಪಡಿಸಬೇಕು, ಪಾರದರ್ಶಕ ನೀತಿಗಳು ತರಬೇಕು, ತಪ್ಪುಗಳ ವಿರುದ್ಧ ಕ್ರಮ ಆಗಬೇಕು, ಮತ್ತೆ RTI ಜಾಗೃತಿ. ಮನೆ ಮನೆಗಳು RTI ಹೋರಾಟಗಾರರು ಬರಬೇಕು. RTI ಅನ್ನೋದು ಬಹಳ ಪ್ರಬಲವಾದ ಅಸ್ತ್ರ, ರೈಟ್ ಟು ಇನ್ಫಾರ್ಮೇಶನ್. ಇದನ್ನ ಮಾಹಿತಿ ಇಟ್ಕೊಂಡು ನಾವು ಪ್ರಶ್ನೆ ಮಾಡ್ಬೋದು. RTI ಈ ಒಂದು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಅನ್ನೋದು ಅದನ್ನಿಟ್ಕೊಂಡು ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಕ್ಕಾಗಲ್ಲ. ಆದ್ರೆ 10 ಪಾಯಿಂಟ್ನಲ್ಲಿ ಇದು ಒಂದು ಪಾಯಿಂಟ್ ಆಗಿದ್ರೆ ಒಂದು ಜನರಿಗೆ ಜೀವನಕ್ಕೆ ಸಂಪನ್ಮೂಲಗಳು ತಲುಪೋ ರೀತಿಯಲ್ಲಿ ಬಹಳ ಉಪಯೋಗ ಆಗುತ್ತೆ. ಎಂಟನೇದು ಅಭಿವ್ಯಕ್ತಿ ಸ್ವತಂತ್ರ, ಪ್ರತಿಭಟನೆ ಸ್ವತಂತ್ರ ಮತ್ತು ಮಾಧ್ಯಮ ಸ್ವತಂತ್ರ, ಆರ್ಟಿಕಲ್ 19. ನಾವೆಲ್ಲರೂ ನೋಡಿದ್ವಿ, ನಾವೆಲ್ಲ ಹೋರಾಟಗಾರರು ಗೊತ್ತಿದೆ, ನೀವು ಸರ್ಕಾರದ ಪರವಾಗಿದ್ದರೆ ಏನು ಪ್ರಾಬ್ಲಮ್ ಇಲ್ಲ, ಸರ್ಕಾರದ ವಿರುದ್ಧ ಇದ್ದರೆ ಎಲ್ಲ ಥರ ಕಿರುಕುಳ ಹಾಕ್ತಾರೆ, ಎಲ್ಲ ಥರ ಕೇಸ್ಗಳು ಹಾಕ್ತಾರೆ, ಎಲ್ಲ ಥರ ಸಮಸ್ಯೆಗಳು ಮಾಡ್ತಾರೆ. ಇದು ಸಮಸ್ಯೆ ಆರ್ಟಿಕಲ್ 19 ಎತ್ತಿ ಹಿಡಿಯೋದು ಬಹಳ ಮುಖ್ಯ. ಇದು ಒಂದು ಯಾವಾಗ ನಾವು ಬರ್ತಾ ಇರೋದು ಅಧಿಕಾರಕ್ಕೆ ಬರೋದು ಮಾತ್ರ ಅಲ್ಲ, ನಮ್ಮ ಉದ್ದೇಶ ಇರೋದು ಉತ್ತಮ ಪ್ರಜಾಪ್ರಭುತ್ವ ಕಟ್ಟೋದು. ಸೊ ಈ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಎತ್ತಿ ಹಿಡಿಯೋದು ನಮಗೆ ಆರ್ಟಿಕಲ್ 19 ಬಹಳ ಮುಖ್ಯ. ಅದರಿಂದನೇ ಪ್ರಜಾಪ್ರಭುತ್ವ ಉತ್ತಮ ಆಗೋದು. ಯಾವಾಗ ಸರ್ಕಾರ ಸರ್ವಾಧಿಕಾರಿ ಆಗುತ್ತೋ ಫಸ್ಟ್ ಬಲಿಪಶು ಆಗದೆ ಆರ್ಟಿಕಲ್ 19 ಅಭಿವ್ಯಕ್ತಿ ಸ್ವತಂತ್ರ, ಮಾಧ್ಯಮ ಸ್ವತಂತ್ರ. ಸೊ ಇದು ನಮಗೆ ಎಂಟನೇದು. ಒಂಬತ್ತನೇದು ಆರೋಗ್ಯ ಮತ್ತು ಶಿಕ್ಷಣದ ಪರಿವರ್ತನೆ. ಇವತ್ತು ನಮಗೆ ಗೊತ್ತಿದೆ ಆರೋಗ್ಯ ಮತ್ತು ಶಿಕ್ಷಣ ಸಂಪೂರ್ಣ ವ್ಯಾಪಾರೀಕರಣ ಆಗಿದೆ. ಯಾರ ಹತ್ರ ದುಡ್ಡಿದೆಯೋ, ಯಾರ ಹತ್ರ ಒಂದು ಬೇರೆ ಬೇರೆ access to good so called good private ಶಾಲೆಗಳು, ಪ್ರೈವೇಟ್ ಹಾಸ್ಪಿಟಲ್ ಇಲ್ಲ, ಅವರೇ ಬದುಕಂತಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳೇ ಒಳ್ಳೆ ಉದ್ಯೋಗ ಸಿಕ್ಕೊಂಡು ಬೆಳ್ತಾರೆ. ಯಾರು ಸರ್ಕಾರಿ ಶಾಲೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ಅಂದ್ರೆ ಮೊದಲೇ ಬಡವರಾಗಿರ್ತಾರೆ, ಮೊದಲೇ ಸಾಮಾಜಿಕವಾಗಿ ಹಿಂದುಳಿದಿರ್ತಾರೆ, ಮೊದಲೇ ಶಿಕ್ಷಣದ ವಂಚಿತ ಸಮುದಾಯಗಳನ್ನು ಬರ್ತಾರೆ, ಮೊದಲೇ ಒಂದು ಗ್ರಾಮೀಣ ಬಡ ಬರ್ತಾರೆ. ಸೊ ಅನ್ಯಾಯದ ಮೇಲೆ ಅನ್ಯಾಯದ ಮೇಲೆ ಅನ್ಯಾಯ ನಡೆಯುತ್ತೆ. ಇದನ್ನ ಸರಿಪಡಿಸ್ಬೇಕು ಅಂತ ಹೇಳಿದ್ದೀನಿ. ತಳಮಟ್ಟದಿಂದ ಏರ್ಸೋದು, ಮೇಲಿಂದ ಏರ್ಸೋದು, ನಮಗೆ ಎರಡು ಬೇಕಾಗುತ್ತೆ. ಒಂದು ಸರಿಪಡಿಸೋ ಮನೋಭಾವ. ಮನೋಭಾವ ಅನ್ನೋದು ಈ ಖಂಡಿತ ಈ ಸರ್ಕಾರಗಳಿಗೆ, ಈ ಪಕ್ಷಗಳಿಗೆ ಯಾವುದೇ ಕಾರಣಕ್ಕೂ ಇಲ್ಲ. ಎರಡನೇದಾಗಿ ದುಡ್ಡು. ದುಡ್ಡು ಬೇಕಾಗತ್ತೆ, ದುಡ್ಡು ಇಟ್ಕೊಂಡು ನಾವು ಸರಿಪಡಿಸ್ಬೇಕು. ಅದನ್ನ ನಾವು ತರಬೇಕು ಅಂತ ನಾನು ಹೇಳಿದ್ 4 ಲಕ್ಷ ಕೋಟಿನ ಹೆಚ್ಚಳ ಮಾಡಬೇಕು ಬೊಕ್ಕಸ. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಪಠ್ಯಕ್ರಮ ಪುನರ್ರಚನೆ, ಇವತ್ತಿನ ದಿನ ನಮಗೆ ಯುದ್ಧ ನಡೀತಿರೋದು ಅಹಿಂಸಾವಾದ ಯುದ್ಧ, ನಮ್ಮ ಸಂಘರ್ಷ ನಡೀತಿರೋದು ಯಾವುದ್ರಲ್ಲಿ? ಮ್ಯಾಥ್ಸ್, ಸೈನ್ಸ್, ಕಾಮರ್ಸ್ ಅಲ್ಲ, ಆರ್ಟ್ಸ್ನಲ್ಲಿ. ಆರ್ಟ್ಸ್ನಲ್ಲಿ ಬಹಳ ಪಠ್ಯಪುಸ್ತಕದ ವಿಚಾರದಲ್ಲಿ ನಡೀತಾ ಇದೆ. ಬಾಬಾ ಸಾಹೇಬ್ ಓದಿರೋದು ಆರ್ಟ್ಸೇ. ನಮ್ಗೆ ಇವತ್ತಿನ ದಿನ ಏನ್ ಬೇಕು ಅಂದ್ರೆ ನಮಗೆ ರೋಹಿತ್ ಚಕ್ರವರ್ತಿ ಪಠ್ಯಪುಸ್ತಕ ನಮ್ಗೆ ನ್ಯಾಯ ಒದಗಿಸಿಲ್ಲ, ಬರಗೂರು ರಾಮಚಂದ್ರಪ್ಪ ಪಠ್ಯಪುಸ್ತಕ ನಮ್ಗೆ ನ್ಯಾಯ ಒದಗಿಸಿಲ್ಲ. ನಮ್ಮದೇ ಆದ ಒಂದು ಸಮ ಸಮಾಜದ ವೈಜ್ಞಾನಿಕವಾಗಿ ಉತ್ತಮ ನಾಗರಿಕರು ಮಾಡೋದು. ಯಾವ ದೇಶ ಉತ್ತಮ ಇದೆ ಶಿಕ್ಷಣ ಆರೋಗ್ಯದಲ್ಲಿ ಇಡೀ ಪ್ರಪಂಚದಲ್ಲಿ? ಫಿನ್ಲೆಂಡ್ ದೇಶ ಸಂತೋಷದ ಇಂಡೆಕ್ಸ್ ಬಹಳ ಇದೆ, ವೈಜ್ಞಾನಿಕ ಆಲೋಚನೆ ಮಾಡ್ತಾರೆ. ಅವರಿಂದ ತಂದು ಕನ್ನಡ ಇಂಗ್ಲೀಷ್ನಲ್ಲಿ ನಾವು ಹೆಂಗೆ ಉತ್ತಮಗೊಳಿಸ್ಬೋದು ನಮ್ಮ ಶಿಕ್ಷಣದ ವ್ಯವಸ್ಥೆ, ಆರೋಗ್ಯದ ವ್ಯವಸ್ಥೆ ಅನ್ನೋದು ನಾವು ಆಲೋಚನೆ ಮಾಡಿ ಚರ್ಚೆ ಮಾಡಿ ಅದರ ಕಾರ್ಯರೂಪಕ್ಕೆ ತರೋದು ಬಹಳ ಮುಖ್ಯ ಇದೆ. 10ನೇದು ಪೊಲೀಸ್ ಸುಧಾರಣೆ, ಜೈಲು ಸುಧಾರಣೆ ಮತ್ತು ನ್ಯಾಯಾಂಗ ಸುಧಾರಣೆ.
ಇವತ್ತು ನಮಗೆ ಸೌಜನ್ಯ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ಪ್ರಕರಣದಲ್ಲಿ ಪೊಲೀಸ್ ವ್ಯವಸ್ಥೆ ಎಷ್ಟು ಒಂದು ವೈಫಲ್ಯ ಆಗಿದೆ. ಒಬ್ಬರ ಇಬ್ಬರ ಹೆಸರು ಹೇಳೋದಕ್ಕಿಂತ ಇಡೀ ವ್ಯವಸ್ಥೆ ಹಾಳಾಗಿದೆ. ಆ ಇಡೀ ವ್ಯವಸ್ಥೆಗೆ ಹಿಂಗೆ ಪ್ರೋಟೋಕಾಲ್, ಲಿಂಗ ಸಂವಿಧಾನ, ಒಳಗೊಳ್ಳುವಿಕೆ ದೊಡ್ಡ ಪ್ರಮಾಣದ ಸರಿಪಡಬೇಕು. ಮತ್ತೆ ಜೈಲು ಅನ್ನೋದು ನೀವು 5 ಸ್ಟಾರ್ಸ್ ಟ್ರೀಟ್ಮೆಂಟ್ ಈ ಸೆಲೆಬ್ರಿಟಿಗಳು ಸಿಗುತ್ತೆ. ಆದರೆ ನೀವು SC ST ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತೆ ಮತ್ತೆ ಹಾಕ್ತಾ ಇರ್ತಾರೆ. ನಮ್ಗೆ ಅಂಕಿಅಂಶ ಇದೆ, ಅದನ್ನು ಕೂಡ ಹೆಂಗೆ ಸರಿಪಡಿಸ್ಬೋದು. ಮತ್ತೆ ಫಾಸ್ಟ್ ನ್ಯಾಯಾಂಗ ಸುಧಾರಣೆ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು, ಮತ್ತೆ ನಾವು ಡಿಜಿಟಲೈಸೇಷನು, ಇದು ಕೂಡ ಬಹಳ ಮುಖ್ಯ. ಹೆಚ್ಚುವರಿಗಳು ನಗರ ಯೋಜನೆ, ಮೂಲಸೌಕರ್ಯ, ರೋಡು, ಬ್ರಿಡ್ಜು, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್, ಸ್ವಜನ ಪಕ್ಷಪಾತ ವಿರೋಧಿ, ತಂದೆ ಮಕ್ಕಳು, ತಾತನ ಮೊಮ್ಮಕ್ಕಳು ಮಾತ್ರ ಅಲ್ಲ, ಎಲ್ಲರಿಗೂ ಅವಕಾಶ ಕೊಡೋ ಮನಸ್ಥಿತಿ ಇರಬೇಕು. ಪ್ರಾಣಿ ಪಕ್ಷಿ ಸಂರಕ್ಷಣೆ, ಆಹಾರ ನಿಮ್ಮ ಹಕ್ಕು, ನಿಮ್ಮ ಮನೆಯಲ್ಲಿ ನಿಮ್ಮ ಸ್ವತಂತ್ರ, ಅದೇ ಪ್ರಾಣಿ ಪಕ್ಷಿ ನೋಡ್ಕೊಳ್ಳೋ ಸರ್ಕಾರದ ಕರ್ತವ್ಯ. ಕ್ರೀಡಾ ನ್ಯಾಯ, ಕ್ರೀಡಾ ನ್ಯಾಯ ಅಂದ್ರೆ ಬರೀ ಕ್ರಿಕೆಟ್ ಆಡೋ ಗಂಡಸರು ಮಾತ್ರ ಅಲ್ಲ, ಎಲ್ಲ ಸ್ಪೋರ್ಟ್ಸ್, ಕಬಡ್ಡಿ, ವಾಲಿಬಾಲ್, ಮಹಿಳೆ ಕ್ರೀಡೆ, ಇದೆಲ್ಲ ಬೆಳೆಸಬೇಕು. ತಂತ್ರಜ್ಞಾನ ಮತ್ತು AI, ತಂತ್ರಜ್ಞಾನ ಬಹಳ ಬೆಳೀತಾ ಇದೆ, ಇದನ್ನು ಅರ್ಥ ಮಾಡ್ಕೋಬೇಕು, ಎಲ್ಲಿ ಬೆಳೆಸಬೇಕು ಬೆಳೆಸೋದು, ಎಲ್ಲಿ ಕಡಿವಾಣ ಕಡಿವಾಣ. ಪ್ರವಾಸಿ ಸಾಂಸ್ಕೃತಿಕ ಐತಿಹಾಸಿಕ ತಾಣಗಳ ಉನ್ನತಿ. ಈ ನಮ್ಮ ಕರ್ನಾಟಕದಲ್ಲಿ ಅನೇಕ ಅದ್ಭುತವಾದ ಪ್ರವಾಸಿ ಜಾಗಗಳಿದೆ, ಐತಿಹಾಸಿಕ ಜಾಗಗಳಿದೆ. ಅದನ್ನ ಈ ಸನ್ನತಿಯತ್ತ ಬೆಳೆಸಬೇಕು ಅನ್ನೋ ಒಂದು ಮನಸ್ಥಿತಿ ಈ ಸರ್ಕಾರ ಯಾವಾಗ ದುಡ್ಡು ಬಂತೋ ಅದು ಈ ಕಿವುಡ ಸರ್ಕಾರ 600 ಕಿಲೋಮೀಟರ್ ಪಾದಯಾತ್ರೆ ಆಗೋವರೆಗೂ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ಈ ಡೆಲ್ಲಿ ಹಿಂದಿಯನ್ ಪಕ್ಷಗಳು ತಲೆ ಕೆಡಿಸ್ಕೊಳ್ಳಲ್ಲ. ವೃತ್ತಿಪರ ನ್ಯಾಯ, ಎಲ್ಲರ ಕೆಲಸ ಸರಿಸಮಾನ, ಸರಿಸಮಾನ ಘನತೆ, ಆರ್ಥಿಕತೆ ಕಡೆ ಹೋಗಬೇಕು. ಪ್ರಾದೇಶಿಕ ಸಮತೋಲನ, ಬೆಂಗಳೂರು ಬೆಳೆಯೋದಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಎಲ್ಲ ಭಾಗಗಳು ಬೆಳೆಯೋದು. ಸಿಗರೇಟ್ ಮದ್ಯ ನಿರೋಧಕ ಶಿಕ್ಷಣ, ಸಿಗರೇಟ್ ಮದ್ಯ ಬಳಸೋ ಹಕ್ಕಿರ್ಬೋದು, ಬಳಸ್ತಿರೋ ತಿಳುವಳಿಕೆ ನಮ್ಮ ಮಕ್ಕಳು ಮುಂದಿನ ಪೀಳಿಗೆಗೆ ನಾವು ಹೆಂಗೆ ಕೊಡಬೇಕು. ಅಂಗವೈಕಲ್ಯ, ಆರ್ಟಿಕಲ್ 41, ವೃದ್ಧರ ಮತ್ತು ಹಕ್ಕುಗಳು ಬಹಳ ಮುಖ್ಯ. ಉದ್ಯಾನವನ ಮತ್ತು ಆಟದ ಮೈದಾನಗಳು ಬೆಳೆಸೋದು, ಇದನ್ನೆಲ್ಲ ಹೆಂಗೆ ಮಾಡೋದು? ಇವಾಗ ನಾನು ಹೇಳಿದ 10 ಪಾಯಿಂಟ್ ಮತ್ತು ಹೆಚ್ಚುವರಿ ಇದನ್ನು ನಾನು ನಿಮ್ಮ ಮುಂದೆ ಇವಾಗಲೇ 86 ಮತಕ್ಷೇತ್ರದಲ್ಲಿ ಇದೇ ಥರ ಸಭೆಗಳು ಕರೆದಿದ್ವಿ. ಇವತ್ತು 87ನೇ ಮತಕ್ಷೇತ್ರ ಇದೇ ಕಾಗವಾಡದಲ್ಲಿ ನಾವು ಕರೆದು ನಾವು ಒಂದು ಒಟ್ಟುಗೂಡಿಸುವಿಕೆ ಮಾಡೋದು ಭಾಳ ಮುಖ್ಯ. ಒಟ್ಟುಗೂಡಿಸುವಿಕೆ ಅಂದರೆ ನಾವು ಎಲ್ಲ ರೀತಿ ನಾವು ಎಲ್ಲ ಚಳವಳಿಗಾರರ ಜೊತೆಗೆ ಬಂದು ನಮ್ಮ ಕ್ಷೇತ್ರದಲ್ಲಿ ಹೆಂಗೆ ಬೆಳೆಸೋದು, ನಮ್ಮ ಕ್ಷೇತ್ರಗಳಿಗೆ ಹೆಂಗೆ ಏಳಿಗೆ ಆಗಬೇಕು ಅನ್ನೋದು ಚರ್ಚೆ ಮಾಡೋದು ಬಹಳ ಮುಖ್ಯವಾಗಿ. ನಮಗೇನು ಬೇಕಾಗತ್ತೆ ಅಂದರೆ ಒಮ್ಮತದ ಅಭ್ಯರ್ಥಿಗಳು. ನಾವು ಇವತ್ತಿನ ದಿನ ಕಟ್ತಾ ಇರೋ ಸಂಘಟನೆ ಅಲ್ಲ, ನಮ್ಗಾಗಲೇ ಲಕ್ಷಾಂತರ ಸಂಘಟನೆಗಳಿದ್ದಾವೆ. ಲಕ್ಷಾಂತರ ಒಂದೇ ಸಂಘಟನೆ ಬಂದರೆ ಅದನ್ನೇನು ಉಪಯೋಗ ಇಲ್ಲ. ನಾವೆಲ್ಲ ಸಂಘಟನೆಗಳು ಜೊತೆಗೆ ಸೇರಬೇಕು. ಜೊತೆಗೆ ಸೇರಬೇಕು ಅಂದರೆ ನಮ್ಗೆ ಒಮ್ಮತದ ಅಭ್ಯರ್ಥಿಗಳು ಬೇಕಾಗತ್ತೆ. ಆ ಅಭ್ಯರ್ಥಿಗಳು 5 ಮಾನದಂಡಗಳು: ಸಿದ್ಧಾಂತ ಮೇಲೆ ನಂಬಿಕೆ. ಇವತ್ತು ನಿಮ್ಗೆ ಹಿಂದೂ ರಾಷ್ಟ್ರ ಅಂದರೆ ಬಲಪಂಥಿ, ರಾಮರಾಜ್ಯ ಮನುವಾದ ಅಂದರೆ ಮಧ್ಯಪಂಥಿ, ಕಮ್ಯುನಿಸ್ಟ್ ಅಂದರೆ ಎಡಪಂಥಿ. ನಮ್ಮ ಜೊತೆ ಸಮ ಸಮಾಜ ಅಂದರೆ ಒಂದು ಬಾಬಾ ಸಾಹೇಬ್, ತಂದೆ ಪೆರಿಯಾರ್, ಕಾಂಶಿರಾಮ್ಜಿ ಜೊತೆ ಇವು ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಲಿಂಗದವರಾಗಿರಲಿ, ಯಾವುದೇ ಮಾತೃಭಾಷೆ ಆಗಿರಲಿ, ನಮ್ಮ ಜೊತೆ ಸಿದ್ಧಾಂತ ಮೇಲೆ ನಂಬಿಕೆ ಇರೋ ನಮ್ಮ ಜೊತೆ ಬರಲಿ. ಕ್ಷೇತ್ರದ ಸಮೀಪದಲ್ಲಿ ನೆಲೆಸಿರೋರು. ನಾವು ಇವತ್ತಿನ ದಿನ ಎಲ್ಲೋ ಒಂದು ಕಡೆ ಬೆಂಗಳೂರನ್ನ ಕರ್ಕೊಂಬಂದು ನಿಲ್ಲಿಸೋ ಪ್ರಶ್ನೆ ಬರಲ್ಲ. ಇದೇ ಕ್ಷೇತ್ರದ ಸ್ಪಂದಿಸೋರು, ಇದೇ ಕ್ಷೇತ್ರದ ಹತ್ರ ಇರೋರು ನಾವು ಹುಡುಕ್ಬೇಕು. ಅಂಥದ್ದು ಒಂದು ಬಹಳ ಮುಖ್ಯ. ಮೂರನೇ ಸೇವಾ ಮನೋಭಾವ. ಇವತ್ತಿನ ದಿನ ನಮಗೆ ವೋಟ್ಸ್ ಕನ್ವರ್ಟ್ ಆಗಬೇಕು ಅಂದರೆ ಹೋರಾಟ ಘೋಷಣೆಯಿಂದ ಸಾಧ್ಯ ಇಲ್ಲ.
ಸೇವಾ ಮನೋಭಾವದಿಂದ ಸಾಧ್ಯ. ಸೇವೆ ಹಿಂದೆ ಮಾಡಿದ್ರು ಮುಂದೆನೂ ಮಾಡ್ತಾರೆ, ಅವಕಾಶ ಸಿಕ್ಕಿದ್ರೆ ಜನರ ಜೀವನ ಏಳಿಗೆಗೋಸ್ಕರ ಕೆಲಸ ಮಾಡ್ತಾರೆ. ಒಂದು ಪ್ರಾಮಾಣಿಕ ಹಿನ್ನೆಲೆ ನಮಗೆ ಬಹಳ ಮುಖ್ಯ ಆಗುತ್ತೆ. ಮತ್ತೆ ಐದನೇದು ಒಂದು ಮಟ್ಟಕ್ಕೆ ಆರ್ಥಿಕ ಭದ್ರತೆ. ನಾವು ಲಕ್ಷಾಂತರ ರೂಪಾಯಿ, ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ನಡೀತಾ ಇದೆ ಈಗ ಬೇರೆ ಬೇರೆ ಹಾವಳಿ. ದುಡ್ಡನ್ನು ದುಡ್ಡಲ್ಲೇ ಫೈಟ್ ಮಾಡೋಕ್ಕಾಗಲ್ಲ, ದುಡ್ಡನ್ನು ಸೇವೆ ಮುಖಾಂತರ ಫೈಟ್ ಮಾಡಬೇಕು. ಒಂದು ಮಟ್ಟಕ್ಕೆ ಸೋರ್ಸ್ ಇರೋದು ಓಡಾಡೋಕ್ಕೆ, ಕೆಲಸ ಮಾಡೋಕ್ಕೆ, ಜನ ಜೀವನ ಕಲ್ಸೋಕ್ಕೆ ನಮಗೆ ಒಂದು ಮಟ್ಟಕ್ಕೆ ಒಂದು ಕ್ಯಾಂಡಿಡೇಟ್ ಬೇಕಾಗುತ್ತೆ. ಈ 5 ಮಾನದಂಡದಲ್ಲಿ ನಾವು ಕ್ಯಾಂಡಿಡೇಟ್ ಹುಡುಕಿ, ಕ್ಯಾಂಡಿಡೇಟ್ಗಳು ಬೇರೆ ಬೇರೆ ಎಲೆಕ್ಷನ್ಗಳಿಗೆ ನಾವು ಆಯ್ಕೆ ಮಾಡಿ ನಾವು ಈ ಭಾಗದಲ್ಲಿ ನಾವು ತರೋದು ಭಾಳ ಮುಖ್ಯ. ನಾನೇನು ಮಾಡ್ತೀನಿ, ನಮಗೆ ಕಾಂಶಿರಾಮ್ಜಿ ಮಾದರಿ, ನಾವು ಹಿಂದೆ ನಿಂತ್ಕೊಂಡು ಕೆಲಸ ಮಾಡೋರು. ನಮಗೆ ನಾವು ಯಾವ MLA ಆಗಲ್ಲ, ಯಾವ ಮಿನಿಸ್ಟರ್ ಆಗಲ್ಲ, ಯಾವ ಮುಖ್ಯಮಂತ್ರಿ ಆಗಲ್ಲ, ಯಾವ MP ಆಗಲ್ಲ. ನಾವೇನಂದರೆ ಹಿಂಗೆ ಒಂದು ಪಾಲಿಟ್ ಬ್ಯೂರೋನ ಶುರು ಮಾಡೋದು. ನಮಗೆ RSS ಅನ್ನೋದು ಒಂದು BJPಗೆ ಒಂದು ಥಿಂಕ್ ಟ್ಯಾಂಕ್ ಆಗಿರ್ಬೋದು, SDPI ಒಂದು PFI ಇರ್ಬೋದು, ಕಮ್ಯುನಿಸ್ಟ್ ಪಾರ್ಟಿಗೆ ಒಂದು ಪಾಲಿಟ್ ಬ್ಯೂರೋ ಇರ್ಬೋದು. ನಮ್ಮದೇ ಆದ ಒಂದು ಪಾಲಿಟ್ ಬ್ಯೂರೋ 5 ರಿಂದ 7 ಜನ ನಾವು ಅಭ್ಯರ್ಥಿಗಳ ಆಯ್ಕೆ, ನೀತಿ ಯೋಜನೆ ನಿರ್ಧಾರ, ಆರ್ಥಿಕ ಪಾರದರ್ಶಕತೆ ಅನ್ನೋದು ತಂದುಬಿಟ್ಟು ನಾವು ಒಳ್ಳೆ ರೀತಿಯಲ್ಲಿ ಈ ಒಂದು ರಾಜಕೀಯ ಚಳುವಳಿನ ಗೈಡ್ ಮಾಡೋದು. ಸೊ ನಾವು ಹಿಂದೆ ನಿಂತ್ಕೊಂಡು ಕೆಲಸ ಮಾಡೋದು. ನಮಗೆ ಅಭ್ಯರ್ಥಿಗಳು ಎಷ್ಟು ಜನ ಬೇಕಾಗ್ತಾರೆ ಈ ಮತಕ್ಷೇತ್ರದಿಂದ ಪ್ರಾರಂಭಿಸಿದ ನಂತರ ರಾಜ್ಯಾದ್ಯಂತ ವಿಸ್ತರಿಸುವುದು ಅಂದರೆ 25ರಿಂದ 50 ಅನ್ನೋದು ಶುರು ಮಾಡಬೇಕು 2028ಕ್ಕೆ. ಅದು 25ರಿಂದ 50 ಅಂತ ನೋಡಿದ್ರು ಕೂಡ, ನಾವು 100 ಅಂದ್ರೂ ಕೂಡ, 10 ಅಂದ್ರೂ ಕೂಡ ಎಲ್ಲಿ ನಮ್ಗೆ ಒಳ್ಳೆ ಅಭ್ಯರ್ಥಿ ಸಿಗ್ತಾರೆ, ಎಲ್ಲಿ ನಮಗೆ ಒಳ್ಳೆ ಒಂದು ಕಾರ್ಯಕರ್ತರು, ಹೋರಾಟಗಾರರು, ಚಳುವಳಿಗಳು ಗಟ್ಟಿಯಾಗಿ ನಿಂತಿರ್ತಾರೆ, ಒಂದು ಸಮಾಜದ ವಿಚಾರ ಎಲ್ಲಿ ಬರುತ್ತೆ, ಇಲ್ಲಿ ನಾವು ಆಯ್ಕೆ ಮಾಡಿ ನಾವು ಪರಿಣಾಮಕಾರಿ ಆಗೋದು ಬಹಳ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ನಮಗೆ ಈ ಪೊಲಿಟಿಕಲ್ ಮೂವ್ಮೆಂಟ್ ಅಂದಾಗ ನಮ್ಗೆ ಬೇರೆ ಬೇರೆ ವಿಭಾಗಗಳು ಇರುತ್ತೆ. ಒಂದು ಕಾನೂನು ವಿಭಾಗ, ಆದಿವಾಸಿಗಳು, ದಲಿತರು, ಕಾರ್ಮಿಕರು, ರೈತರು, ಮಾಧ್ಯಮ, ಮಹಿಳೆಯರು, ಅಲೆಮಾರಿಗಳು, OBCಗಳು, ಧಾರ್ಮಿಕ ಅಲ್ಪಸಂಖ್ಯಾತರು, IT ವಿಂಗು, ಎಲ್ಲ ರೀತಿ ವಿಭಾಗಗಳು ವೈಚಾರಿಕ ವೈಜ್ಞಾನಿಕವಾಗಿ ಪ್ರಪಂಚದಾದ್ಯಂತ ವಿಚಾರ ತಂದುಬಿಟ್ಟು ನಮ್ಮ ಕರ್ನಾಟಕದ ಏಳಿಗೆಗೋಸ್ಕರ ನಾವು ಏನೇನು ಮಾಡಬೇಕು ಅನ್ನೋದು ವೈಜ್ಞಾನಿಕ ಆಲೋಚನೆ ಮಾಡಿ, ಚರ್ಚೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರೋದು ನಮ್ಮ ಉದ್ದೇಶ. ಈ ಮ್ಯಾಪ್ ಬಹಳ ಮುಖ್ಯವಾದ ಮ್ಯಾಪ್, ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ಕರ್ನಾಟಕದ ಆರ್ಥಿಕ ಭೌಗೋಳಿಕತೆಯ ಮ್ಯಾಪ್, ಪ್ರಸ್ತುತ ಆರ್ಥಿಕ ಭೌಗೋಳಿಕತೆ. ಇದು 2020ನ ಮ್ಯಾಪ್ ಇದು. ಇದರಲ್ಲಿ ಏನು ಹೇಳುತ್ತೆ ಅಂದ್ರೆ, ಒಂದು ವರ್ಷಕ್ಕೆ ಒಂದು ವ್ಯಕ್ತಿಗೆ 2,20,000 ಅನ್ನೋದು ಆವ್ರೇಜ್ ಸಂಬಳ. ಎಲ್ಲಿ ಜಾಸ್ತಿ ಇದೆ ಅಂದ್ರೆ ಹಸಿರು ಜಾಸ್ತಿ ಇರೋದು 5 ಲಕ್ಷ, 5.5 ಲಕ್ಷ, ಅದು ಬೆಂಗಳೂರು. ಬೆಂಗಳೂರು 5.5 ಲಕ್ಷ ಅಂದ್ರೆ ನಿಮಗೆ ದುಡ್ಡು ಬರುತ್ತೆ, ಬಟ್ ಅಲ್ಲಿ ಖರ್ಚು ಇದೆ, ಅಲ್ಲಿ ವೆಚ್ಚನೂ ಇದೆ, ಅಲ್ಲಿ ಪವರ್ ಸೆಂಟರು, ಕಮರ್ಷಿಯಲ್ ಸೆಂಟರು, ಬಹಳ ಜನ ಅಲ್ಲಿ ಬೇರೆ ಬೇರೆ ಭಾಗದಿಂದ ಅಲ್ಲಿ ಬರ್ತಾರೆ ಕೆಲಸ ಮಾಡಕ್ಕೆ. ಬಟ್ ಅಲ್ಲಿ ಎಲ್ಲ ರೀತಿ ತಂದೆ ಮಕ್ಕಳು, ತಾತನ ಮೊಮ್ಮಕ್ಕಳು ದುಡ್ಡು ಅಲ್ಲೇ ಸೋರ್ಸ್ ಆಗ್ತಾ ಇದೆ, ಅಲ್ಲೇ ಬೆಳೀತಾ ಇದೆ. ಅದು ಬೆಂಗಳೂರಿಗೂ ಒಳ್ಳೇದಲ್ಲ, ಅತಿ ನಗರೀಕರಣ ಬೇರೆ ಭಾಗಗಳು ಒಳ್ಳೇದಲ್ಲ. ಇವತ್ತೇನಾಗ್ತಾ ಇದೆ ಅಂದ್ರೆ ಎಲ್ಲಿ ಕೆಂಪುದು 1 ಲಕ್ಷ ಮಾತ್ರ ಎಲ್ಲೆಲ್ಲಿದೆ ಅಂದ್ರೆ ನೋಡಿ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಇಲ್ಲಿ ಬೆಂಗಳೂರು ಬೆಳಗಾವಿನಲ್ಲಿ 1.17 ಇದೆ ಕಿತ್ತೂರು ಕರ್ನಾಟಕ, ಈ ಒಂದು ಮಧ್ಯ ಕರ್ನಾಟಕ, ಈ ಒಂದು ಚಾಮರಾಜನಗರ, ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ, ಈ ಭಾಗಗಳೆಲ್ಲ ರೆಡ್ ಆರೆಂಜ್. ಈ ಭಾಗಗಳ ಬಡತನ ಜಾಸ್ತಿ ಇದೆ, ನಿರ್ಲಕ್ಷ್ಯ ಜಾಸ್ತಿ ಇದೆ. ಈ ಭಾಗಗಳಿಂದ ಬೆಂಗಳೂರಿಂದ ಸಂಪನ್ಮೂಲಗಳು ತಲುಪೋದು ಬೆಳಗಾವಿಗೆ ಬಹಳ ಕಷ್ಟ ಆಗಿದೆ. ಆದರೆ ಈ ಭಾಗಗಳಲ್ಲಿ 1 ಪ್ಲಸ್ ಇದೆ, ಚಳುವಳಿಗಳು ಗಟ್ಟಿ ಇದೆ. ನಾವೇನ್ ಮಾಡಬೇಕು ಅಂದ್ರೆ ಈ ಚಳುವಳಿಗಳು ಈ ಭಾಗಗಳಿಂದೆಲ್ಲ ಬಂದು ಬೆಂಗಳೂರು ಮೇಲೆ ಇಂಪ್ಯಾಕ್ಟ್ ಮಾಡಿ ಬೆಂಗಳೂರು ಹತ್ರ ಎಷ್ಟು ದುಡ್ಡಿದೆಯಲ್ಲ ಆ ದುಡ್ಡನ್ನ ಅವ್ರಿಗೆ ಹೋಗೋ, ಅವ್ರ ತಂದೆ ಮಕ್ಕಳು ತಾತನ ಮೊಮ್ಮಗಳು ದೇವನಹಳ್ಳಿಗೆ ಹೋಗೋದಕ್ಕಿಂತ ಈ ದುಡ್ಡನ್ನ ಮತ್ತೆ ನಾವು ಈ ಭಾಗಗಳೆಲ್ಲ ಮರು ಹಂಚಿಕೆ ಮಾಡಿ ಈ ಭಾಗಗಳು ಬೆಳೆಸೋದು ಬಹಳ ಮುಖ್ಯ. ಇದು ಅಖಂಡ ಕರ್ನಾಟಕಕ್ಕೆ ನ್ಯಾಯ. ಇದನ್ನು ಮಾಡಬೇಕು ಅಂದ್ರೆ ಈ ಹಿಂದಿಯನ್ ಡೆಲ್ಲಿ ಪಕ್ಷಗಳು ಯಾವುದೇ ಕಾರಣಕ್ಕೂ ಮಾಡಲ್ಲ. ನಾವು ಮಾಡಬೇಕು ಅಂದ್ರೆ ಕರ್ನಾಟಕಕ್ಕೆ ಒಂದು ಪ್ರಾದೇಶಿಕ ಶಕ್ತಿ ಇದ್ದರೆ ಇಡೀ ಕರ್ನಾಟಕದ ಆಲೋಚನೆ ನಮ್ಮ ಕಾಳಜಿಯಲ್ಲಿ ಹೊರತು ಬರೀ ಬೆಂಗಳೂರು ಮಾತ್ರ ಆಗದೆ ನಾವು ನೋಡ್ಕೋಬೇಕು. ಅದು ನಮ್ಮ ಉದ್ದೇಶ. ಈ ಮ್ಯಾಪು ವೈಜ್ಞಾನಿಕವಾಗಿ ಅದನ್ನು ತೋರಿಸುತ್ತೆ. ಕೊನೆಯದಾಗಿ ನಾವು ಯಾವ್ದಾದ್ರು ಭವಿಷ್ಯದ ಯೋಜನೆಗಳಂದ್ರೆ ನಮ್ಮ ಹೆಸರು ಇಡಬೇಕು ಅಂದ್ರೆ ನಾವು ಸಮ ಸಮಾಜ ಕಟ್ಟಕ್ಕೆ ಕೊಡ್ತಾ ಇದ್ದೀವಿ. ಸಮಾನತೆ ಅನ್ನೋ ಸಂವಿಧಾನದ ಪೀಠಿಕೆಯಲ್ಲಿದೆ. 3 ಲಕ್ಷ ವರ್ಷದ ಮನುಕುಲದ ಇತಿಹಾಸದಲ್ಲಿ ಅದ್ಭುತ ಸಿದ್ಧಾಂತ ಅಂದ್ರೆ ಸಮಾನತೆ. ಸೊ ಆ ಸಮಾನತೆಯೊಂದಿಗೆ ಒಂದು ಹೆಸರಿಡೋಣ. 2028ಕ್ಕೆ ಯಾಕೆ ನಾವು ಪ್ಲಾನ್ ಮಾಡ್ತಾ ಇದೀವಿ? ಅಲ್ಲೇ ಶಾಸನ ರೂಪಿಸೋದು, ಅಲ್ಲೇ ಕಾನೂನು ರೂಪಿಸೋದು. ನಮ್ಗೆ ಇನ್ನೂ 3 ವರ್ಷ ಟೈಮ್ ಇದೆ. 28ಕ್ಕೆ ನಾವು ಪ್ಲಾನ್ ಮಾಡಬೇಕು ಅಂದ್ರೆ 27ಕ್ಕೆ ನಾವು ಲಾಂಚ್ ಮಾಡಬೇಕಂದ್ರೆ ಅಲ್ಲಿವರೆಗೂ ನಾವು ಕೆಲಸ ಮಾಡಿ ರೆಡಿ ಮಾಡ್ಕೊಳ್ಳೋದು ನಮಗೆ ಬಹಳ ಮುಖ್ಯವಾಗಿ ಪರಿಣಾಮಕಾರಿ ಆಗಬೇಕು. ನಮಗೆ ನಮ್ಮ ವೋಟ್ಸ್ ನಮಗೆ, ಸಮ ಸಮಾಜದ ನಮ್ಮ ವೋಟ್ಸ್ ನಮಗೆ ಅನ್ನೋದು ನಾವು ಗಟ್ಟಿಯಾಗಿ ನಾವು ತಂದರೆ ನಮಗೆ ಕರ್ನಾಟಕಕ್ಕೆ, ಕಾಗವಾಡಕ್ಕೆ, ಇಡೀ ಬೆಳಗಾವಿ ಜಿಲ್ಲೆಗೆ ಬಹಳ ಪರಿಣಾಮಕಾರಿ ಅವ್ರ ಜೀವನಕ್ಕೆ ನ್ಯಾಯ ಒದಗಿಸ್ಬೋದು ಅಂತ ಹೇಳಿ, ಕೊನೆಯದಾಗಿ ಕುವೆಂಪು ಅವರು ನಮ್ಮ ಶತಮಾನದ ಕವಿಯವರ ಆಲೋಚನೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಈ ಸಮ ಸಮಾಜದ ಸರಿಸಮಾನದ ಅವಕಾಶ, ಘನತೆ, ಆರ್ಥಿಕತೆ ಪ್ರತಿಯೊಬ್ಬರಿಗೂ ಸಿಗಬೇಕು. ಬಾಬಾ ಸಾಹೇಬರು, ತಂದೆ ಪೆರಿಯಾರ್, ಕಾಂಶಿರಾಮರು, ಕುವೆಂಪು ಅವರು ಹೇಗೆ ನಮಗೆ ಸಸಿ ನೆಟ್ಟು ನಾವು ಫಲ ಪಟ್ಟಿದ್ದೀವೋ, ನಾವು ಕೂಡ ಮುಂದಿನ ಪೀಳಿಗೆಗೆ ಒಂದು ಸಮ ಸಮಾಜ ದೃಷ್ಟಿನಲ್ಲಿ ಒಳ್ಳೇದು ಮಾಡಿದ್ರೆ, ಆ ಹಾದಿನಲ್ಲಿ ಹೋದ್ರೆ ಒಂದು ಉತ್ತಮ ಸಮಾಜ ಸಿಗ್ಬೋದು. ನಾವು ಸಮಾನತೆ ನೋಡೋಕ್ಕಾಗಲ್ಲ, ಆದರೆ ಆ ದಾರಿಯಲ್ಲಿ ಹೋದ್ರೆ ನಮಗಾಗಿರೋ ಕಷ್ಟ ಮುಂದಿನ ಪೀಳಿಗೆಗೆ ಆಗದೆ ನಾವು ನೋಡ್ಕೋಬೋದು ಅಂತ ಹೇಳಿ ಇವತ್ತು ನಿಮ್ಮೆಲ್ಲ ತಾಳ್ಮೆಯಿಂದ ಕೇಳಿದ ಧನ್ಯವಾದಗಳು. ನಿಮ್ಮೆಲ್ಲರಿಂದ ಏನಾದರೂ ಒಂದು ಸಲಹೆಗಳಿದ್ದರೆ ಸಂವಾದಕ್ಕೆ ನಾವು ತಯಾರಿದ್ದೀವಿ. ಏನಾದರೂ ಪ್ರಶ್ನೆಗಳಿದ್ದರೆ, ನಿಮ್ಮಿಂದ ಅನುಭವದ ಮಾತುಗಳಿದ್ದರೆ ನೀವು ಹೇಳಿ. ನಾವು ಇದನ್ನು ತಗೊಂಡು ನಮ್ಮ ಕಾಗವಾಡಕ್ಕೆ, ನಮ್ಮ ಇಡೀ ಬೆಳಗಾವಿ ಜಿಲ್ಲೆಗೆ, ಕಿತ್ತೂರು ಕರ್ನಾಟಕ ಮಾಡಿ ಅಖಂಡ ಕರ್ನಾಟಕಕ್ಕೆ ಹಿಂಗೆ ಒಂದು ಸಮ ಸಮಾಜ ಕಟ್ಬೋದು ಅನ್ನೋ ಚರ್ಚೆ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಹಿಂದ್.